Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಬೆಸುಗೆ ಸಿನಿಮಾದ ಹಾಡನ್ನು ಹಾಡ್ತಾ ಇದ್ದೀನಿ. ಹಾಗೆ ಈ ಸಿನಿಮಾದಲ್ಲಿ ಮಂಜುಳಾ, ಶ್ರೀನಾಥ್ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆ ಮೇಲೆ ಬಂದಿದೆ ಈ ಸಿನಿಮಾ. ಓಕೆ, ಇದು ಮೂರನೇ ಹಾಡು. ಈಗಾಗಲೇ ನಾನು ಒಂದು ಹಾಡನ್ನು ಹಾಡಿದ, ಎರಡು ಹಾಡು ಹಾಡಿದ್ದೀನಿ ಅಂತ ಅಂದ್ಕೊತೀನಿ. ಓಕೆ, ಬಾರಿ ಇದು ಮೂರನೇ ಹಾಡು. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬರುತ್ತೆ ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ, ಈ ಸಿನಿಮಾ ಯಾರಿಗೆಲ್ಲ ಇಷ್ಟ, ಹಾಗೆ ಮಂಜುಳಾ ಮತ್ತು ಶ್ರೀನಾಥ್ ಜೋಡಿ ಸೂಪರ್ ಹಿಟ್ ಜೋಡಿ ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಬೆಸುಗೆ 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 ಜೀವನವೆಲ್ಲ ಸುಂದರ ಬೆಸುಗೆ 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 ಜೀವನವೆಲ್ಲ ಸುಂದರ ಬೆಸುಗೆ. ರಾಗದ ಜೊತೆಗೆ ತಾಳದ ಬೆಸುಗೆ, ರಾಗ ತಾಳಕ್ಕೆ ಭಾವದ ಬೆಸುಗೆ, ರಾಗದ ಜೊತೆಗೆ ತಾಳದ ಬೆಸುಗೆ, ರಾಗ ತಾಳಕ್ಕೆ ಭಾವದ ಬೆಸುಗೆ, ಭಾವದ ಜೊತೆ ಗೀತೆಯ ಬೆಸುಗೆ, ಗೀತೆಯ ಜೊತೆ ಸಂಗೀತದ ಬೆಸುಗೆ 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 ಜೀವನವೆಲ್ಲ ಸುಂದರ ಬೆಸುಗೆ. ಹರೆಯದ ಹೆಣ್ಣಿಗೆ ಲಜ್ಜೆಯ ಬೆಸುಗೆ, ಬಿರುಗುವ ಕಣ್ಣಿಗೆ ಆಸೆಯ ಬೆಸುಗೆ, ಹರೆಯದ ಹೆಣ್ಣಿಗೆ ಲಜ್ಜೆಯ ಬೆಸುಗೆ, ಬಿರುಗುವ ಕಣ್ಣಿಗೆ ಆಸೆಯ ಬೆಸುಗೆ, ಯೌವನದಲ್ಲಿ ಮೋಹದ ಬೆಸುಗೆ, ಮೈಮನದಲ್ಲಿ ಬಯಕೆಯ ಬೆಸುಗೆ ಬೆಸುಗೆ ಲಲಲಲ ಬೆಸುಗೆ ಲಲಲಲ ಬೆಸುಗೆ ಲಲಲಲ ಬೆಸುಗೆ ಲಲಲಲ ಜೀವನವೆಲ್ಲ ಸುಂದರ ಬೆಸುಗೆ. ಎರಡು ಮನಸ್ಸಿಗೆ ಒಲವಿನ ಬೆಸುಗೆ, ಎರಡು ಬಾಳಿನ ಬಂಧನ ಬೆಸುಗೆ, ಎರಡು ಮನಸ್ಸಿಗೆ ಒಲವಿನ ಬೆಸುಗೆ, ಎರಡು ಬಾಳಿನ ಬಂಧನ ಬೆಸುಗೆ, ಮಧುರ ಮಿಲನಕ್ಕೆ ಪ್ರೀತಿಯ ಬೆಸುಗೆ, ಜನುಮ ಜನುಮಕ್ಕೂ ಆತ್ಮದ ಬೆಸುಗೆ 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 ಜೀವನವೆಲ್ಲ ಸುಂದರ ಬೆಸುಗೆ.